Hi friends, welcome back to my channel Lekha Priya's Multi purpose channel. ಇವತ್ತಿನ ವ್ಲಾಗಲ್ಲಿ ನಾನು ಒಂದು ಹೇರ್ ಟಾನಿಕ್ ಅಂತಲೇ ಹೇಳ್ತೀನಿ, ಅದನ್ನ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಈಗಾಗಲೇ ನಾನು ಅದನ್ನ ಅಪ್ಲೈ ಮಾಡಿಕೊಂಡು ತಲೆ ಸ್ನಾನ ಮಾಡ್ಕೊಂಡಿದ್ದೀನಿ. ನೋಡಿ, ರಿಸಲ್ಟ್ ಕೂಡ ನಂಗೆ ಸಿಕ್ಕಿದೆ. ಲಿಟ್ರಲಿ ಒಂದು ಕೂದಲು ಕೂಡ ನಾನು ಉದುರ್ತಾ ಇಲ್ಲ, ಒಂದು ಕೂದಲು ಕೂಡ ಉದುರ್ತಾ ಇಲ್ಲ, ಒಂದು ಎಳೆ ಕೂದಲು ಕೂಡ ಉದುರ್ತಾ ಇಲ್ಲ. ಅಷ್ಟು ಒಳ್ಳೆ ರಿಸಲ್ಟ್ಸ್ ನನಗೆ ಸಿಕ್ಕಿದೆ. ನೀವು ಇದನ್ನ ಧಾರಾಳವಾಗಿ ಮನೆಯಲ್ಲೇ ಸಿಗುವಂಥ ವಸ್ತುಗಳಿಂದ ರೆಡಿ ಮಾಡ್ಕೊಂಡ್ಬಿಡಬಹುದು. ಸೊ ಅದು ಯಾವುದಪ್ಪ ಅಂತಂದರೆ ಬನ್ನಿ, ಅದು ಯಾವುದಂತ ನೋಡ್ಕೊಂಬರೋಣ. ಸೊ ಬನ್ನಿ ಹಾಗಾದರೆ ನಾನೀಗ ಮಾಡ್ಕೊಳ್ತಾ ಇರುವಂತಹ ಹೇರ್ ಗ್ರೋತ್ಗೆ ಈ ಒಂದು ವಾಟರ್ ವಾಟರ್ ನ್ಯಾಚುರಲ್ ಸೀರಮ್ ಅದನ್ನ ಮಾಡ್ಕೊಳ್ಳೋಕ್ಕೆ ನಾನೀಗ ಆಮ್ಲವನ್ನು ತುರ್ಕೊಳ್ತಾ ಇದ್ದೀನಿ. Natural ingredient for the hair growth. ನೋಡಿ, ನಾನು ಆಮ್ಲವನ್ನು ತುರ್ಕೊಂಡೆ. ಇದನ್ನ ಏನು ಮಾಡಬೇಕು ಅಂತ, ಯಾವ ರೀತಿ ತಯಾರು ಮಾಡ್ಕೋಬೇಕು ಅಂತ ಕೂಡ ತೋರಿಸ್ತೀನಿ. ಎಸ್, ಈಗ ಆಮ್ಲವನ್ನು ನಾನು ಗ್ರೇಟ್ ಮಾಡ್ಕೊಂಡಿದ್ದು ನೀವು ನೋಡಿದ್ರಿ, ಅಂದರೆ ತುರ್ಕೊಂಡಿದ್ದು ನೀವು ನೋಡಿದ್ರಿ. ಈಗ ಒಂದು ಪಾತ್ರೆಯನ್ನು ನಾನು ಗ್ಯಾಸ್ ಮೇಲೆ ಇಟ್ಕೊಂಡಿದ್ದೀನಿ. ಇದಕ್ಕೆ ನಾನು ಒಂದು ಗ್ಲಾಸಷ್ಟು ಫಿಲ್ಟರ್ ವಾಟರ್ನ ಹಾಕ್ಕೊಳ್ತಾ ಇದ್ದೀನಿ. ನೆಕ್ಸ್ಟ್ ಗ್ಯಾಸ್ನ ಸ್ಟವ್ ಆನ್ ಮಾಡ್ಕೊಳ್ತಾ ಇದ್ದೀನಿ. ಒಂದು ನಿಮಿಷ ಆದ ನಂತರ ಸ್ವಲ್ಪ ನೀರು ಬಿಸಿ ಆಗಬೇಕು. ಸ್ವಲ್ಪ ಬಿಸಿ ಆದ ನಂತರ ನಾನು ಇದಕ್ಕೆ ಗ್ರೇಟ್ ಮಾಡ್ಕೊಂಡಿದ್ನಲ್ಲ, ಅದು ತುರ್ಕೊಂಡಿದ್ನಲ್ಲ, ಈ ಆಮ್ಲ ತುರಿಯನ್ನು ಹಾಕೊಳ್ತಾ ಇದ್ದೀನಿ. ನಾನಿವತ್ತು ಮಾಡ್ಕೊಳ್ತಾ ಇರೋದು ಕೂದಲಿಗೆ ಪೋಷಣೆ ಕೊಡುವಂತಹ ಆಮ್ಲ ವಾಟರ್. ಓಕೆ, ತುಂಬಾ ಈಸಿ. ಎಸ್, ಹ್ಞೂ ಚೆನ್ನಾಗಿದು. ಈಗ ಒಂದು ಐದು ನಿಮಿಷಗಳ ಕಾಲ ಕುದಿಬೇಕು. ಓಕೆ, ತುಂಬ ಜಾಸ್ತಿ ಸಿಮ್ಮಲ್ಲಿ, that means ಫ್ಲೇಮಲ್ಲಿ ಇಡಬೇಡಿ, ಸಿಮ್ಮಲ್ಲಿ ಇಡಿ. ಸಿಮ್ಮಲ್ಲಿ ಒಂದು ಐದು ನಿಮಿಷಗಳ ಕಾಲ ಸ್ವಲ್ಪ ಕುದಿ ಬರಬೇಕು. ನೋಡಿ, ಫೈವ್ ಮಿನಿಟ್ಸ್ ಆದ ನಂತರ ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ. ಸಿಮ್ಮಲ್ಲೇ ಇದು ಈ ರೀತಿ ಬಾಯ್ಲ್ ಬರ್ತಾ ಇದೆ. ಈಗ ನಾನು ಆಫ್ ಮಾಡ್ತಾ ಇದ್ದೀನಿ. ಓಕೆ, ಸ್ವಲ್ಪ ಇದು ಬೆಚ್ಚಗೆ ಆಗಬೇಕು, ಅಲ್ಲಿವರೆಗೂ ನಾವು ಕಾಯೋಣ. ಬೆಚ್ಚಗಾದ ನಂತರ ನಾನು ಬಂದು ನಿಮ್ಮನ್ನು ಕಾಣ್ತೀನಿ. ಫಿಲ್ಟರ್ ಮಾಡ್ಕೋತೀನಿ. ಫಿಲ್ಟರ್ ಮಾಡ್ಕೊಂಡಿದ್ದಾದ ನಂತರ ಮತ್ತೆ ಇದಕ್ಕೆ ಏನು ಮಿಕ್ಸ್ ಮಾಡ್ಕೋಬೇಕು ಅಂತ ಕೂಡ ತೋರಿಸ್ತೀನಿ. ಮತ್ತೆ ನೋಡ್ತಾ ಇರ್ಬೋದು, ನಾನು ಇದನ್ನ ಫಿಲ್ಟರ್ ಮಾಡ್ಕೊಂಡಿದ್ದೀನಿ. ನೆಕ್ಸ್ಟ್ ಇದಕ್ಕೆ ಇನ್ನೊಂದೇ ಒಂದು ಇಂಗ್ರೀಡಿಯೆಂಟ್, ಅದೇನು ಅಂದರೆ ನಿಂಬೆಹಣ್ಣಿನ ರಸ, ಒಂದು ಅರ್ಧದಷ್ಟು ನಿಂಬೆಹಣ್ಣಿನ ರಸವನ್ನು ಇದಕ್ಕೆ ನಾನು ಸ್ಕ್ವೀಸ್ ಮಾಡ್ಕೊಳ್ತಾ ಇದ್ದೀನಿ. ಬೆಚ್ಚಗೆ ಆದ ನಂತರ, ಓಕೆ, ಬಿಸಿ ಬಿಸಿಯಾಗಿ ಹಾಕ್ಕೋಬೇಡಿ. ಇದಕ್ಕೆ ಬೀಜಗಳು ಬೀಳ್ತಾ ಇದೆ, ನೋ ಪ್ರಾಬ್ಲಮ್. ಅಪ್ಲೈ ಮಾಡ್ಕೋಬೇಕಾದ್ರೆ ತೆಗೆದು ಹಾಕ್ಬೋದು. ಇದನ್ನೇನು ನಾವು ಕುಡಿತಾ ಇಲ್ಲ. ಎಸ್, ಈಗ ಮಿಕ್ಸಪ್ ಮಾಡ್ಕೊಳ್ತಾ ಇದ್ದೀನಿ. ಈಗ ಇದನ್ನು ನೀವು ಒಂದು ಸ್ಪ್ರೇ ಬಾಟಲಲ್ಲಾದರೂ ಹಾಕೋಬಹುದು. ಇಲ್ಲ ನಮ್ಮ ಹತ್ರ ಸ್ಪ್ರೇ ಬಾಟಲ್ ಅವೈಲೇಬಿಲಿಟಿ ಇಲ್ಲ ಅಂತ ಅಂದವರು ಕೂಡ ನೋ ಪ್ರಾಬ್ಲಮ್. ಇದನ್ನ ನೀವು ಕೈಯಿಂದನೇ ಅಪ್ಲೈ ಮಾಡ್ಕೊಂಡ್ಬಿಡಬಹುದು ನಿಮ್ಮ ಸ್ಕ್ಯಾಲ್ಪಿಗೆ. ಸೊ that ನಿಮ್ಮ ಕೂದಲಲ್ಲಿ ಏನಾದರೂ ಬಿಳಿ ಕೂದಲಿದ್ರೆ, ಕೂದಲು ಉದುರ್ತಾ ಇದ್ರೆ, ಡ್ಯಾಂಡ್ರಫ್ ಇದ್ರೆ, ಕೂದಲಲ್ಲಿ ಏನಾದರೂ ಇಚಿಂಗ್ ಇದ್ರೆ, ಕೂದಲಲ್ಲಿ ಗುಳ್ಳೆಗಳಾಗಿದ್ರೆ, ಸೆಕೆ ಗುಳ್ಳೆ ಆಗಿದ್ರೆ ಎಲ್ಲದರಿಂದ ನೀವು ಪಾರಾಗ್ಬೋದು. ಸೊ ಇಷ್ಟೇ ಇಷ್ಟನ್ನೇ ನೀವು ಯೂಸ್ ಮಾಡ್ಕೋಬಹುದು. ಸೊ ಇದನ್ನ ನಾನೀಗ ಅಪ್ಲೈ ಮಾಡ್ಕೊಳ್ಳೋದನ್ನು ಕೂಡ ತೋರಿಸ್ತೀನಿ. Keep on watching. ನೋಡ್ಕೊಂಬಂದ್ರಲ್ಲ ಎಷ್ಟು ಈಸಿಯಾಗಿ ರೆಡಿ ಮಾಡ್ಕೊಂಬಿಟ್ಟೆ ಅಂತ ಈ ಹೇರ್ ಟಾನಿಕ್. ಯಾವುದೇ ರೀತಿಯ ಜಾಸ್ತಿ ಜಂಜಾಟ ಇಲ್ಲದೆ ಇರುವಂತಹ ಈ ಹೇರ್ ಟಾನಿಕ್ ಮನೇಲೇ ನೀವು ಪ್ರಿಪೇರ್ ಮಾಡ್ಕೋಬಹುದು. ಇದನ್ನ ಅಪ್ಲೈ ಮಾಡ್ಕೊಳ್ಳೋದು ಹೇಗೆ ಅಂತ ಕೂಡ ತೋರಿಸ್ಕೊಡ್ತೀನಿ. ಬನ್ನಿ ಹಾಗಾದ್ರೆ ಅಪ್ಲೈ ಮಾಡ್ಕೊಂಬೋಣ. ಸಖತ್ತು ತಲೆನೋವು, ಬೆಳಗ್ಗೆಯಿಂದ ತಲೆನೋವು, ಮೈಗ್ರೇನ್ ಪ್ರಾಬ್ಲಮ್ ನೆನಪಿಸ್ತಿದೆ. ರೆಗ್ಯುಲರ್ ಕಸ್ಟಮರ್ಸ್, ರೆಗ್ಯುಲರ್ ಸಬ್ಸ್ಕ್ರೈಬರ್ಸ್ಗೆ ಗೊತ್ತು. ಸಾರಿ, ಏನೇನೋ ಮಾತಾಡ್ತಿದ್ದೀನಿ. ಬ್ಯಾಕ್ಗ್ರೌಂಡ್ ನಾಯ್ಸ್ ಇದೆ, ಪ್ಲೀಸ್ ಇಗ್ನೋರ್. ಅದೇ ಹೆಡೇಕ್ ಇದೆ ಅಂತ ಹೇಳಿದ್ನಲ್ಲ, ಬೆಳಗ್ಗಿಂದ ಹೆಡೇಕ್ ಇದೆ. ಎಷ್ಟೇ ನಾನು ರೆಮಿಡೀಸ್ ತಗೊಂಡ್ಕೊಂಡ್ರು ಕೂಡ ಸ್ವಲ್ಪ ರಿಲೀಫ್ ಆಗುತ್ತೆ, ಮತ್ತೆ ಸ್ಟಾರ್ಟ್ ಆಗುತ್ತೆ. ಬಟ್ ಈ ಒಂದು ವಿಡಿಯೋ ನಾನು ಮಾಡಲೇಬೇಕಾಗಿತ್ತು, ಯಾಕಂದರೆ ಹೇರ್ ರೆಮಿಡಿ ವಿಡಿಯೋ ನಿಮಗೆ ಇವತ್ತು ನಾನು ಶೇರ್ ಮಾಡಲೇಬೇಕಾಗಿತ್ತು. ಸೊ ನನ್ನ ಹತ್ರ ಇದು ರೆಡಿ ಇದೆ. ಸೊ ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ ಒಂದು very good D hair growth water ಅಂತಲೇ ಹೇಳ್ತೀನಿ. ಇದನ್ನ ನಾನು natural water which help you to grow long hair, to stop hair fall and to just turn the white hairs into black hair, to stop the dandruff, to just vanish the dandruff ಅಂತಾನೆ ಹೇಳ್ತೀನಿ. ಆ್ಯಂಡ್ ಕೂದಲಲ್ಲಿ ಏನಾದರೂ ಶೆಕೆಗುಳ್ಳೆ ಆಗಿದ್ರು ಕೂಡ ದೂರ ಮಾಡುತ್ತೆ, ಸ್ಕ್ಯಾಲ್ಪಲ್ಲಿ ಏನಾದರೂ ಇಚಿಂಗ್ ಇದ್ರೂ ಕೂಡ ದೂರ ಮಾಡುತ್ತೆ. ಸರ್ವತೋಮುಖವಾಗಿ ಇದು ಕೂದಲಿನ ಬುರುಡೆಗೆ, ಕೂದಲಿನ ಬೆಳವಣಿಗೆಗೆ ತುಂಬಾನೇ ಒಳ್ಳೆಯದು. ನಾನು ತಲೆನೋವು ಅಂತ ಕೂಡ ಹೇಳಿದೆ ಅಲ್ವಾ, ಸೊ ಪಿತ್ತ ಆಗಿದ್ರು ಕೂಡ ಈ ರೀತಿ ತಲೆನೋವು ಆಗುತ್ತೆ. ಪಿತ್ತ ಅಂದರೆ ಹೀಟ್, ಆ ರೀತಿ ಹೀಟ್ ಆಗಿದ್ರು ಕೂಡ ಇದು ದೂರ ಮಾಡುತ್ತೆ. ಬನ್ನಿ ಅಪ್ಲೈ ಮಾಡ್ಕೊಳ್ಳೋಣ. ಅಪ್ಲೈ ಮಾಡ್ಕೊಳ್ಳೋದು ಫಸ್ಟು ನೀವು ತಲೆನ ಬಾಚ್ಕೋಬೇಕು. ನೋಡಿ, ನಾವು ತಲೆನೋವು ಇದೆ ಅಂತ ನಾನು ಜಸ್ಟ್ ತಲೆನೋವು ಅಂತ ಸುಮ್ಮನೆ ಕೂತ್ಕೊತಾ ಇಲ್ಲ, ನನ್ನ ಮೈಂಡ್ನ ಡೈವರ್ಟ್ ಮಾಡ್ಕೋತಾ ಇದ್ದೀನಿ, ಬೇರೆ ಬೇರೆ ಕೆಲಸದಲ್ಲಿ ತೊಡಗಿಸ್ಕೊಳ್ತಾ ಇದ್ದೀನಿ. ಯಾಕಂದರೆ ಏನು ಮಾಡಬೇಕು ರೆಮಿಡಿ ಅಂತ ನಾವು ಕಂಡುಹಿಡ್ಕೋಬೇಕು. ಅದೇ ತಲೆನೋವು ಅಂತಾನೆ ಕೂತ್ಕೋಬಾರ್ದು ಮೂಲೆಯಲ್ಲಿ, ಅಥವಾ ಜಸ್ಟ್ ಹೊತ್ಕೊಂಡು ಮಲ್ಕೊಂಬಿಡಬಾರ್ದು ಅಲ್ವಾ. ಎಸ್, ಚೆನ್ನಾಗಿ ಕೂದಲು ಕೋಮ್ ಮಾಡ್ಕೊಂಡಿದ್ದೀನಿ. ಈಗ ಈ ವಾಟರ್ ಸಖತ್ತಾಗಿರುವಂತಹ ಹೆಲ್ದಿ ಆ್ಯಂಡ್ ಏನನ್ಬೇಕು ಇದಕ್ಕೆ, ಒಳ್ಳೆ ರಿಸಲ್ಟ್ ಕೊಡುವಂತಹ ವಾಟರ್ ನನ್ನ ಕೈಯಲ್ಲಿ ರೆಡಿ ಇದೆ. ನಾನು ನನಗೆ ಅವಾಗಲೇ ಹೇಳಿದೆ, ಸ್ಪ್ರೇ ಬಾಟಲ್ ಇದ್ರೂ ಕೂಡ ತುಂಬಾ ಒಳ್ಳೆಯದು. ಸ್ಪ್ರೇ ಬಾಟಲಲ್ಲಿ ನೀವು ಯೂಸ್ ಮಾಡ್ಕೋಬೋದು. ನನ್ನ ಹತ್ರ ಸ್ಪ್ರೇ ಬಾಟಲು ಇದೆ, ಬಟ್ ಈಗ ಹುಡ್ಕೋಷ್ಟು ಪೇಷನ್ಸ್ ನನಗಿಲ್ಲ. ಸೊ ನೋ ಪ್ರಾಬ್ಲಮ್, ನಾನು ಕೈಯಿಂದನೇ ಅಪ್ಲೈ ಮಾಡ್ಕೊಂಡ್ಬಿಡ್ತೀನಿ. ಎಲ್ಲರ ಮನೇಲೂ ಸ್ಪ್ರೇ ಬಾಟಲ್ ಇರಲ್ಲ ಅಲ್ವಾ? ಸೊ ನಾನು ಅಪ್ಲೈ ಮಾಡ್ಕೊಳ್ತಾ ಇದ್ದೀನಿ. ತಲೆ ಆಯಿಲ್ ಮಾಡ್ಕೊಂಡಿದ್ದೀವಿ ಅಂತ ಅಂದ್ರೂ ಕೂಡ ನೋ ಪ್ರಾಬ್ಲಮ್. ಆಯಿಲ್ ಆಗಿರೋ ತಲೆಯಲ್ಲೂ ಕೂಡ ಇದನ್ನ ಹಚ್ಕೋಬೋದು. ಇಲ್ಲ ನಾವು ಆಯಿಲ್ ಆಗಿಲ್ಲ, ನಾವು ಡೈರೆಕ್ಟಾಗಿ ಡ್ರೈ ಹೇರ್ಸ್ಗೆ ಹಚ್ಕೋಬೋದಾ ಅಂತಂದ್ರೂ ಕೂಡ ನೋ ಪ್ರಾಬ್ಲಮ್. ಡ್ರೈ ಹೇರ್ಸ್ಗೂ ಕೂಡ ಇದನ್ನ ಅಪ್ಲೈ ಮಾಡ್ಕೋಬಹುದು. ಸೊ ಇದನ್ನ ಅಪ್ಲೈ ಮಾಡ್ತಾ ಮಾಡ್ತಾ ಇದನ್ನ ಬೆನಿಫಿಟ್ಸ್ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತಾ ಹೋಗ್ತೀನಿ.
ಬೆಟ್ಟದ ನೆಲ್ಲಿಕಾಯಿಯ ವಾಟರ್ ಹಾಗೂ ಲೆಮನ್ ಜ್ಯೂಸ್ ಮಿಶ್ರಣ ಏನು ನಾನು ಮಾಡಿಕೊಂಡೆ, ಇದು ನಮ್ಮ ಕೂದಲಿಗೆ ಒಳ್ಳೆಯ ಟಾನಿಕ್, ಹೆಲ್ದಿ ಆಗಿರುವಂಥ ಸ್ಟ್ರೆಂಥನಿಂಗ್ ಮಾಡುವಂಥ ಟಾನಿಕ್ ಅಂತಲೇ ಹೇಳ್ಬೋದು.
ನೀವು ವಿತೌಟ್ ಸ್ಕಿಪ್ಪಿಂಗ್ ಇದ್ರ ಬೆನಿಫಿಟ್ಸ್ನ ನೀವು ಕೇಳ್ಕೊತಾ ಹೋಗಿ.
Because ಈ ಬೆಟ್ಟದ ನೆಲ್ಲಿಕಾಯಿ ಹಾಗೂ ಲೆಮನ್ ಜ್ಯೂಸ್ನ ಮಿಶ್ರಣ ಕೂದಲಿಗೆ ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಿ ಮಾಡುತ್ತೆ. ಕೂದಲಿನ ಒಂದು ತುದಿಗೆ, ಅಂದರೆ ಹೇರ್ ರೂಟ್ಸ್ ಇರುತ್ತಲ್ಲ, ಹೇರ್ ಫಾಲಿಕಲ್ಸ್, ಪ್ರತಿಯೊಂದು ಕೂದಲಿನ ಎಳೆ ಎಳೆಗೂ ಇದು ಸ್ಟ್ರೆಂಥನಿಂಗ್ ಪ್ರಾಪರ್ಟಿ ಕೊಡುತ್ತೆ. ಬೆಟ್ಟದ ನೆಲ್ಲಿಕಾಯಿಯಲ್ಲಿರುವಂತಹ ವಿಟಮಿನ್ ಸಿ ಅಂಶ, ವೈಟಮಿನ್ಸ್, ಮಿನರಲ್ಸ್ ಇದೆಲ್ಲದನ್ನು ಕೂಡ ನೀವು ಹಚ್ಕೊಳ್ಳೋದ್ರಿಂದ ಕೊಲಾಜಿನ್ ಪ್ರಾಪರ್ಟಿ ಉಂಟು ಮಾಡಿ ಬಿಳಿ ಕೂದಲು ಕೂಡ ಕಪ್ಪಾಗೋದಕ್ಕೆ ತುಂಬಾ ಸಹಾಯಕಾರಿ. ಇದಕ್ಕೆ ಜಾಸ್ತಿ ಜಂಜಾಟ ಮಾಡುವಂತಹ ಅವಶ್ಯಕತೆಯೇ ಇಲ್ಲ. ಸೊ ಇದನ್ನು ನೀವು ಧಾರಾಳವಾಗಿ ಯೂಸ್ ಮಾಡಿಕೊಂಡು ಇದನ್ನ ಅದರ ಪ್ರಯೋಜನವನ್ನು ನೀವು ಪಡ್ಕೋಬೋದು ಫ್ರೆಂಡ್ಸ್. ಅಷ್ಟೇ ಅಲ್ಲ, ನಿಮಗೆ ಸೀಳು ಕೂದಲು ಇದ್ರೂ ಕೂಡ ಈ ಒಂದು ಮಿಶ್ರಣದಿಂದ ಅದು ಕೂಡ ಶಾಶ್ವತವಾಗಿ ದೂರ ಆಗುತ್ತೆ. ನಿಂಬೆಹಣ್ಣಿನ ರಸದಲ್ಲಿರುವಂತಹ anti fungal property, anti bacterial property ನಿಮ್ಮ ಕೂದಲಲ್ಲಿರುವಂತಹ ಡ್ಯಾಂಡ್ರಫ್ ಕೂಡ ದೂರ ಮಾಡುತ್ತೆ. ಸೊ ಓವರಾಲ್ ಇದು ಕೂದಲು ಉದುರೋದನ್ನು ಕಡಿಮೆ ಮಾಡುತ್ತೆ, ಹೊಸ ಕೂದಲಿನ ಬೆಳವಣಿಗೆಗೆ ಸಹಕಾರಿಯಾಗುತ್ತೆ. ಆ್ಯಂಡ್ then ನಿಮ್ಮ ಕೂದಲಿನಲ್ಲಿ ಏನಾದರೂ ಡ್ಯಾಂಡ್ರಫ್ ಪ್ರಾಬ್ಲಮ್ ಇದ್ದರೂ ಕೂಡ, ಇಚಿಂಗ್ ಇದ್ದರೂ ಕೂಡ, ಗುಳ್ಳೆಗಳಿದ್ರೂ ಕೂಡ ಅದು ಕೂಡ ಶಾಶ್ವತವಾಗಿ ದೂರ ಮಾಡುತ್ತೆ. ವಾರಕ್ಕೆ ಒಂದು ಸಾರಿ ಆದರೂ ಇದನ್ನ ಹಚ್ಕೊಂಡು ನೀವು ಪ್ರಯೋಗಿಸಬೇಕು. ತುಂಬಾ ಒಳ್ಳೆ ರಿಸಲ್ಟ್ ಕೊಡುತ್ತೆ friends. So I insist to use this healthy hair tonic ಅಥವಾ ಹೇರ್ ವಾಟರ್, ಆಮ್ಲ ಹೇರ್ ವಾಟರ್ ಅಂತಲೇ ಅನ್ಬಹುದು. ಅಷ್ಟೇ ಅಲ್ಲ ಫ್ರೆಂಡ್ಸ್, ಇದನ್ನ ಹಚ್ಕೊಳ್ತಾ ಹಚ್ಕೊಳ್ತಾ ನಿಮಗೆ ಗಮನಾರ್ಹವಾದಂಥ ರಿಸಲ್ಟ್ ಸಿಗುತ್ತೆ. ಗ್ರ್ಯಾಜುವಲಿ ಬಿಳಿ ಕೂದಲೆಲ್ಲ ಹೊರಟು ಹೋಗಿ ನಿಮ್ಮ ಕೂದಲು ಬ್ಲ್ಯಾಕ್ ಆಗೋದಕ್ಕೆ ಶುರುವಾಗುತ್ತೆ, ಹೊಸ ಕೂದಲಿನ ಬೆಳವಣಿಗೆ ಆಗುತ್ತೆ. ಆಮ್ಲದಲ್ಲಿ ಇರುವಂತಹ ಫ್ರೀ ರ್ಯಾಡಿಕಲ್ಸ್ ಮೆಲನಿನ್ ಪ್ರೊಡಕ್ಷನ್ ಮಾಡೋದಕ್ಕೆ ಸಪೋರ್ಟ್ ಮಾಡುತ್ತೆ. ಸೊ that ನಿಮ್ಮ ಬಿಳಿ ಕೂದಲು ದೂರ ಆಗಿ ಬ್ಲ್ಯಾಕ್ ಕೂದಲಾಗಿ ಕನ್ವರ್ಟ್ ಆಗುತ್ತೆ.
ಸೊ ನೀವು ನೋಡಿದ್ರಿ ನಾನು ಯಾವ ರೀತಿ ಅಪ್ಲೈ ಮಾಡಿಕೊಂಡೆ. ಲೈಟಾಗಿ ನಾನು ಜಸ್ಟ್ ಈ ರೀತಿ ಫಿಂಗರ್ ಟಿಪ್ಸಿಂದ ಪ್ರೆಷರ್ ಕೂಡ ಕೊಟ್ಕೊಂಡೆ, ಸೊ that ಏನು ತಲೆನೋವಿದ್ರೂ ಕೂಡ ದೂರ ಆಗಲಿ ಅಂತ. ಇದನ್ನ ಈಗ ನೀವು ಒನ್ ಅವರ್ ಬಿಟ್ಕೊಂಡ್ಬಿಡಿ ಸಾಕು. ನೋಡಿ ನಿಮ್ಗೆ ಯಾವ ರೀತಿ ರಿಸಲ್ಟ್ ಸಿಗುತ್ತೆ ಅಂತ. ಇದನ್ನ ವಾರಕ್ಕೆ ಅಥವಾ ತಿಂಗಳಿಗೆ ಎರಡು ಸರಿ ಮಾಡಿಕೊಂಡ್ರೆ ಸಾಕೆ ಸಾಕು, ಬೆಸ್ಟ್ ರಿಸಲ್ಟ್ ನಿಮ್ಮದಾಗುತ್ತೆ. ಇದನ್ನ ಟ್ರೈ ಮಾಡಿ. ನಾನು ಒಂದು ವಾರ ಆದ ನಂತರ ಹೇರ್ ವಾಶ್ ಮಾಡ್ಕೊಂಡ್ಬಂದು ನಿಮ್ಮ ಮುಂದೆ ರಿಸಲ್ಟ್ ಯಾವ ರೀತಿ ಬಂದಿದೆ ಅಂತ ಕೂಡ ತೋರಿಸ್ಕೊಡ್ತೀನಿ. Don't forget to subscribe and don't skip the video. Keep on watching. ನೋಡ್ಕೊಂಬಂದ್ರಿ apply ಮಾಡ್ಕೊಳ್ಳೋದು ಹೇಗೆ ಅಂತ. ಇದನ್ನ ಒಂದು ಒನ್ ಅವರ್ ಅಥವಾ ಟೂ ಅವರ್ಸ್ ಒಳಗೇನೆ ನೀವು ಕೂದಲಲ್ಲಿ ಬಿಟ್ಕೊಂಡು ನೀವು ತಲೆ ಸ್ನಾನ ಮಾಡ್ಕೊಂಬಿಡಿ. ರಾತ್ರಿ ಕೂಡ ನೀವು ಅಪ್ಲೈ ಮಾಡಿಕೊಂಡು ಬಿಟ್ಕೊಂಡ್ಬಿಟ್ಟು ಬೆಳಗ್ಗೆ ಡೇ ನೆಕ್ಸ್ಟ್ ಡೇ ನೀವು ಹೇರ್ ವಾಶ್ ಮಾಡ್ಕೋಬೋದು. ಇಲ್ಲ ನಮ್ಗೆ ಆಗಲ್ಲ, ನಮಗೆ ತಲೆನೋವು ಸ್ಟಾರ್ಟ್ ಆಗ್ಬಿಡುತ್ತೆ ಅಂತಂದರೆ ಆಗಲ್ಲ. ಕೆಲವ್ರಿಗೆ ಸ್ವಲ್ಪ ಸೆನ್ಸಿಟಿವ್ ಇರ್ತಾರೆ, ಅವ್ರಿಗೆ ಆ ರೀತಿ ಆಗಬಹುದು. ಆ ರೀತಿ ಇದ್ದರೆ ಒನ್ ಅವರ್ ಟೂ ಅವರ್ಸ್ ಬಿಟ್ಟು ನೀವು ಮೈಲ್ಡ್ ಶ್ಯಾಂಪು ಯೂಸ್ ಮಾಡಿ ಅಥವಾ ಹರ್ಬಲ್ ಶ್ಯಾಂಪು ಯೂಸ್ ಮಾಡಿ ಹೇರ್ ವಾಶ್ ಮಾಡ್ಕೊಳ್ಳಿ. ನಾನು ಅದೇ ರೀತಿ ಮಾಡಿಕೊಂಡು ಹೇರ್ ವಾಶ್ ಮಾಡ್ಕೊಂಡಿದ್ದೀನಿ. Result is in front of you. ನೀವು ಈ ರೀತಿ ಮಾಡ್ಕೊಳ್ಳಿ. ನೋಡಿ ಯಾವ ರೀತಿ ರಿಸಲ್ಟ್ ಬಂದಿದೆ ಅಂತ. ಸಿಲ್ಕಿ ಶೈನಿ ಬ್ಲ್ಯಾಕ್ ಹೇರ್ಸ್. ನನಗೆ ಇನ್ನು ಕೂದಲು ಸೊ ಕಂಪ್ಲೀಟ್ಲಿ ಒಣಗಿಲ್ಲ. ಹಸಿ ಕೂದಲಲ್ಲಿ ತಲೆ ಬಾಚ್ಕೊಳಕ್ಕೆ ಹೋಗ್ಬೇಡಿ. ನಾನು ತಲೆ ಬಾಚ್ಕೊಂಡಿಲ್ಲ, ಕಂಪ್ಲೀಟ್ಲಿ ಡ್ರೈ ಆದಮೇಲೆ ನಾನು ತಲೆ ಬಾಚ್ಕೊತೀನಿ. ಸೊ ನೀವು ಇದನ್ನ ಟ್ರೈ ಮಾಡಿ ಅಂತ ಹೇಳ್ತಾ ನಿಮಗೆ ಇವತ್ತಿನ ವಿಡಿಯೋ ಯಾವ ರೀತಿ ಅನ್ನಿಸ್ತು ಅಂತ ನನಗೆ ತಿಳಿಸಿ. ಏನಾದರೂ ಡೌಟ್ಸ್ ಇದ್ದರೆ ಬಂದು ಕಾಮೆಂಟ್ ಸೆಕ್ಷನಲ್ಲಿ ನೀವು ನನಗೆ ಧಾರಾಳವಾಗಿ ಕೇಳ್ಬೋದು. I try my level best to just clear all your doubts ಅಂತ ಹೇಳ್ತಾ, you all take care, love you all.